ಮಾತಿರೆಗ್ಲ ಇನಿತ ಸಂಚಿಕೆಡ್ ತುಲೆ ಮಸ್ತ್ ಜನ ಎನಡೊಂಜಿ ಕ್ವಶನ್ ಕೇನುವೆರ್. ಮಸ್ತ್ ಜನ ಜಾತಕ ತೋಜಾರ ಬತ್ತಿನಕ್ಲ್ನ ಮಸ್ತ್ ಜನ ತೆಂಜ ಸಮಸ್ಯೆ ನಂಗೆ ಮದ್ಮೆದ ವಿಚಾರಣೆ ಜಾಸ್ತಿ ಜನ ಜಾತಕ ತೋಜಾರೆ ಬರ್ಪಿನಿ. ಮಸ್ತ್ ಜನ ಜಾತಕ ತೋಜ ಮಗಳಿಗೆ ಮದ್ಮೆ ಆತಿಜಿ, ಮಗಕ್ಕೆ ಮದ್ಮೆ ಆತಿಜಿ, ಮೆಗ್ಗಕ್ಕೆ ಮದ್ಮೆ ಆತಿಜಿ. ಐಟ್ಲ ಮಸ್ತ್ ಆನುಲ್ನಕುಲು ಪೊಣ್ಣು ದಿಕ್ಕು ಜೀವನ ಚಿತ್ರ ವಿಚಾರಗಳು ಜಾತಕ ತೋಜಾರೆ ಬರ್ಪೇರು. ಐಟ್ ಸುಮಾರು ಜನ ಪನಿಯರು ಸರ್ ಎಂಕ್ಲೆಗ್ ನವಗ್ರಹ ಶಾಂತಿ ಮಲ್ತ, ಕುಜದೋಷದ ಪೂಜೆ ಮಲ್ತ, ಪಾರ್ವತಿ ಸ್ವಾಮಿಮರ ಹೋಮ ಮಲ್ತ, ಮಾತ ಮಲ್ತ, ದುರ್ಗಾ ನಮಸ್ಕಾರ ಪೂಜೆ ಮಲ್ತ ಇಲ್ಲಡ ಆಂಡಲ ಎಂಕ್ಲೆಗ್ ಮದುವೆ ಆತ್ ಜಿ. ಅಪ್ಪಂಡ ಇನಿತ್ತ ಅನ್ನದಾದ ಸಂಚಿಕೆ ಅಂದು ಹೋಮ ಪೂಜೆ ಮಲ್ತಂಡ ನಿಜವಾದ್ಲ ಮದುವೆ ಆಪುಂಡ, ಹೋಮ ಪೂಜೆನೆ ಪರಿಹಾರಣ ಈ ಮದ್ಮೆ ದೆಕ್. ಸೊ ಜಾತಕಡು ಯೋಗ ಇಜ್ಜಿಂಡ ಹೋಮ ಪೂಜೆ ಮಲ್ತಂಡ ಮದುವೆ ಆಪುಣ ಈ ವಿಚಾರ ನಮ್ಮ ಮಲ್ತೊಂದು ಬೈ ಒಂಜಿನಿಕುಲು ಸ್ಪಷ್ಟ ನೆನಪುದಿಲೆ ಮಾತೇರ್ಲ ನಿಕಲ್ನ ಜಾತಕಡು ಮದುಮೆ ಪನ್ಪಿನಂಚಿತ್ತಿನ ಯೋಗ ಇಜ್ಜಿಂಡ ನಿಕುಲು ವಾ ಹೋಮ ಮಲ್ಪುಲೆ, ಪಾರ್ವತಿ ಸ್ವಯಂವರ ಪೂಜೆ ಮಲ್ಪುಲೆ, ಅತ್ತಂಡ ಐದು ಮಲ್ಲ ಪೂಜೆ ಮಲ್ಪುಲೆ, ಏನ ಹೋಮ ಮಲ್ತಂದಾಂಡಲ ಮದ್ಮೆ ಆಪುಜಿ. ದಾಗಂದಕ್ಕೆ ಎನ್ನಾಗ ತುಲೆ ಮಸ್ತ್ ಜಾತಕ ತೂತಿನ ಇನಿ ಮಸ್ತ್ ಜನ ಎಂಕಲ್ಲ ಅಕೇನಿ ದಾದ ಅನ್ಪೇರಿಗೆ ನಂಗೆ ಪೂರಾ ದೈವ ದೇವರಿಗೆ ಮಾತ ಮಲ್ತ ಸರ್, ಹೋಮ ಮಲ್ತ ಪೂಜೆ ಮಲ್ತ ಪೂರ ಮಲ್ತ ಇತ್ತೆಂಗ್ಲೆ ದೈವ ದೇವರಿಗೆ ನಮ್ಮೂರನೇ ಬೊರ್ಚಿಂದ ಆತಂಡು ಓಳ ಒಂಜಿ ಆ ಒಂದಿಜ್ಜಿ ಅಡೆ ತಡೆನೆ ಮಸ್ತ ಒಂದುಂಡು ಮತ್ತೆ ಆ ಒಂದು ಇಜ್ಜಿಂದು ದಾದಾಪುನಿಗೆ ಎನ್ನಾಗ ಈ ಹೋಮ ಪೂಜೆ ಮಲ್ತದ್ಲ ಮದುವೆ ಆಯ್ಜಿಂದ ಅಂತ ಅಪಗ ಅಕ್ಲೆಗೆ ನೆಗೆಟಿವ್ ಫೀಲ್ ಬರ್ಪುಂಡು. ಸೊ ದೇವರೇ ನಂಬೋಡ ಬೊರ್ಚ ಪನ್ಪಿನ ಅಂಚಾದ ತುಲೆ ನಿಕಲ್ನ ಜಾತಕಡು ಓ ದಶಾಭುಕ್ತಿ ನಡತೊಂದುಂಡು ಪನ್ಪಿನ ಇಂಪಾರ್ಟೆಂಟ್. ಇನಿ ಎನ್ನಡಿಗೆಂಡ ಕುಜದೋಷದ ಪೂಜೆ ಆದಪ್ಪು, ಅತನ ಆಣುಲೆಗ್ ಮಲ್ಪುನ ಕದಳಿ ವಿವಾಹ ಆದುಪ್ಪು, ಕುಂಭ ವಿವಾಹ ಆದುಪ್ಪು, ಪೊಣ್ಣುಲೆಗ್ ಮಲ್ಪುನ ಅಂಚಿತ್ತಿನ ಪಾರ್ವತಿ ಸ್ವಯಂವರ ವಿವಾಹ ಆದುಪ್ಪು, ಪಾರ್ವತಿ ಸ್ವಯಂವರ ಪೂಜೆ ಆದುಪ್ಪು, ಬೇತೆ ಬೇತೆ ಈ ಮದ್ಮೆಗ್ ಪ್ರತಿಬಂಧಕ ವಿವಾಹ ಮಲ್ಪುನ ಅಂಚಿತ್ತಿನ ಮಾತ ಪೂಜೆ ಮಲ್ಪುದ ಮದುವೆ ಅಂದಿನ ಅಂಚಿತ್ತಿನ ಏತೋ ಜಾತಕಲು ಎನ್ನಡ ಉಂಡು. ನೆತ್ತ ಬಗ್ಗೆ ನಿಮ್ಗೆ ಕೇಳು, ಏತೋ ಜಾತಕಲು ಇನಿ ಮಾತ ಪೂಜೆ ಮಲ್ತದ ನಲ್ಪ ವರ್ಷ ಕರಿಂಡಲ ಮದುವೆ ಅಂದಿನ ಹಾನುಲು ಎಂಕಲ್ನ ಊರುಗಳಲ್ಲಿ ಮಸ್ತ್ ಜನ ಉಲ್ಲೇರು, ಇಲ್ಲಡೆ ಹೋಮ ಮಲ್ದೇರು ಮಾತ ಕಡೆ ಮಲ್ತದ ದಾಯಗ ಆ ಒಂದು ದಾಲ ಪೂಜೆ ಹೋಮನೆ ಮಲ್ಪಂದೆ ಸರಿ ಇರತ್ತೆ ಇರತ್ತೆ ವರ್ಷ ಮದುವೆ ಆದ ಸಂಸಾರ ಜೀವನ ಎಡ್ಡೆ ನಡಪೋನ ಕುಲ್ಲುಲ್ಲೇರು. ಅಪ್ಪಂಡ ಈ ಜ್ಯೋತಿಷ ಸುಲ್ಲ, ಹೋಮ ಸುಲ್ಲ, ಪೂಜೆ ಸುಲ್ಲ ಇಂಚಿತ್ತಿನ ಭಾವನೆ ನಂಗೆ ಪುಟ್ಟೆರ ಸುರು ಆಪುಂಡು. ಅಪ್ಪಂಡ ಓಲ ಸುಲ್ಲ ಅಂಡ ಒವೇನು ವೈಕ್ ಮಲ್ಪೊಡು ಪನ್ಪಿನಂಚಿತ್ತಿನ ವಿಚಾರ ನಂಗೆ ಗೊತ್ತುಪೊಡು. ಮಾತೆಕ್ಲ ಹೋಮ ಪೂಜೆ ಖಂಡಿತವಾದ್ಲ ಮಲ್ಪೊಡು, ನಮ್ಮ ಆ ಪಾಸಿಟಿವ್ ಎನರ್ಜಿ ವರಿಯರೆ ಮಲ್ಪೊಡು. ಆಂಡ ಮಾತೆಕ್ಲ ಹೋಮ ಪೂಜೆ ಪರಿಹಾರ ನಿಕಲ ಜಾತಕ ದಾದಾಪುನಿಗೆ ಹೆಚ್ಚಿನ ಹೆಚ್ಚಿನ ಆತನಿಗೆ ಎನ್ನಾಗ ಈ ಅರ್ಚಕರ್ನಕುಲು ದೇವಸ್ಥಾನ ಪೂಜೆ ಮಲ್ಪುನ ಅರ್ಚಕರ್ನಕುಲು ಪುರೋಹಿತರ್ನಕುಲು ಅವಳು ಪೋನಾಗ ಲತಾ ನಯಂ ನಾಮಧೇಯ ಮೇಷರಾಶಿ ಅಶ್ವಿ ಭರಣಿ ನಕ್ಷತ್ರ ಇಂಚ ಬಣ್ಣಗ ಓ ಮೆರೆಗ್ ಜ್ಯೋತಿಷ್ಯ ಗೊತ್ತುಂಡಿಯಾ ಪನ್ಪಿನ ಫೀಲಿಂಗ್ ಬರ್ಪುಂಡು. ಅವು ಇರತ್ತೇಳು ನಕ್ಷತ್ರ ಪದ್ರಾಡು ರಾಶಿ ಒರಂಬ ಗ್ರಹಗಳು ಒಂದು ಪೂರೆರೆಲ್ಲ ಗೊತ್ತು. ಆಂಡ ನಿಕಲ ಜಾತಕಡು ಸಪ್ತಮ ಸ್ಥಾನ ಇಂಚೊಂದು ತೂವೊಡು. ಸಪ್ತಮ ಭಾವ ವಾ ದಶಾಭುಕ್ತಿ ನಡತೊಂದುಂಡು. ಆ ದಶಾಭುಕ್ತಿ ದ್ವಿತೀಯ ಭಾವ ಪಂಡ ಕುಟುಂಬ ಸ್ಥಾನ. ಯಾನಿ ಈ ವಿಚಾರ ದಯಪನ್ ಆ ಕುಟುಂಬ ಸ್ಥಾನ ಬೋಡು. ಐದು ಪಕ್ಕ ಸಪ್ತಮ ಸ್ಥಾನ ಸಂಗಾತಿಯ ಸ್ಥಾನ, ಐದು ಪಕ್ಕ ಲಾಭದ ಸ್ಥಾನ, ಪತ್ತನೇ ಸ್ಥಾನ ನವಮ ಸ್ಥಾನ ಅಂದು ಪನ್ಪ ದೈವ ಬಲ ದೈವರ ಬಲ ಉಂದು ಇತ್ತನಂದಾಂಡ ಓಲ ಅಡೆ ತಡೆ ಉಪ್ಪಂದೆ ಮದುಮೆಲಾಪು. ಉಂದು ಉಪ್ಪಂದೆ ಷಷ್ಠ ಭಾವ ಬತ್ತನಂದಾಂಡ ಖಂಡಿತವಾದ್ಲ ಅವಳು ಮದುವೆಗೆ ಅಡೆತಡೆ ನಿಕುಲು ವಾ ಪೂಜೆ ಮಲ್ತಂಡಲ ಅವಳು ಸಮಸ್ಯೆ ಬರು. ಅಪಗ ದಾದ ಮಲ್ಕೊಡು ಕೆನಗ ಆ ಓ ನಿಕ್ಲೆಗ ಗ್ರಹ ನಿಕಲ ಜಾತಕ ದಶಾಭುಕ್ತಿ ಒಂಜಿ ದಶಾ ಭುಕ್ತಿ ಅಂತರ್ಭುಕ್ತಿ ಬಂದುಂಟು. ಮುಖ್ಯವಾದ ನಮ್ಮ ದಶಾಧೂಪ ಆ ದಶ ಒಂಜಿ ಆ ದಶಕ್ಕೆ ಒಂಜಿ ಗ್ರಹ ಒಂಜಿ ನಕ್ಷತ್ರ ಕುಲ್ದುಪ್ಪುಂಡು. ಆ ನಕ್ಷತ್ರ ಕೂಡ ಒಂಜಿ ಉಪನಕ್ಷತ್ರ ಕುಲ್ದುಪ್ಪುಂಡು. ನೀನು ಪ್ರಿಡಿಕ್ಷನ್ ಮಲ್ಪರೆ ಗೊತ್ತುಪ್ಪೋಡು. ಖಾಲಿ ಹೋಮ ಪೂಜೆ ಮಲ್ಪಾಯಿ ಬೆಟ್ಟಿಗೆ ಆಪುಂಡು, ಪರಕೆ ಬನಿ ಬೆಟ್ಟಿಗೆ ಮದ್ಮೆ ಆಪುಂಡು ಒಂದು ಮಾತ ಖಂಡಿತವಾದ ಮಂಡೇಲಿತ್ತು ನಿಕುಲು ದೆಪ್ಪುಲೆ. ಐಕೋಸ್ಕರ ನೀ ಈ ವಿಡಿಯೋ ಮಲ್ತೊಂದುಲ್ಲ. ನಿಕಲ ಜಾತಕನ ಎಡ್ಡೆ ಗೊತ್ತಿತ್ತಿನಂಚಿತ್ತಿನ ಜ್ಯೋತಿಷ್ಯನ ಕಳ್ಳ ತುಜಪಲೆ. ಖಾಲಿ ವೇಷಭೂಷಣಕ್ಕೆ ಮರಳ ವಚ್ಚಿನ ಅನ್ಪಂತೆ ಮಲ್ಲ ಜಪಮಾಲೆ ಪಾಡಿ ಕೂಡ್ಲೆ ಅತ್ತಂಡ ಮಲ್ಲ ನಾಮ ಬೊಟ್ಟು ಪಾಡಿ ಕೂಡ್ಲೆ ಅಕ್ಲು ಮಲ್ಲ ವಿದ್ವಾಂಸರು ನಿಕ್ಲೆ ಎನ್ನದಿರ್ತಾರ ತಪ್ಪು ಕಲ್ಪನೆ. ವಿದ್ವಾಂಸರು ಒಪ್ಪೇರಂಚ ಪಾರ್ದಿನ ಕೂಡ ನಿಕಲ ಜಾತಕ ನಿಕ್ಲೆ ಬಹು ದಶ ನಡತೊಂದುಂಡು. ಐಟ್ಲ ಕೆಲವೊಂದ್ಸಲ ಕುಜದಶ ನಡಪಣ ಚಿತ್ರ ಕೊಡ್ತು ಮಲ್ಲ ಸಮಸ್ಯೆ ಬರ್ಕೊಂಡು ಕುಜೆ ಪೋದು ರಾಹುನ ನಕ್ಷತ್ರ ಕುಲ್ಲಿ ಅನ್ನ ನಂತರ ಕುಜೆ ಕೇತು ನಕ್ಷತ್ರ ಕುಲ್ಲಿ ಕಟ್ ಮಾಡ್ತೆ. ಕುಜ ದೋಷ ಪನ್ಪಿನ ನಿತ್ತಂಜಿ ಮಲ್ಲ ಟ್ರೆಂಡ್ ಆತನ. ಈ ವಿಚಾರ ಮಸ್ತ್ ಸಲ ಬಂತೆ. ಕುಜದೋಷ ಒಮ್ಮೆ ಟ್ರೆಂಡ್ ಆತ ಮಾತೇನೆಲ್ಲ ಕುಜದೋಷ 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 ಅನ್ನುವಂತೆ. ಎನ್ನ ಜಾತಕ ಲಗ್ನಡು ಕುಜೊಲ್ಲಿ ಯಾನ್ ಊರ ಕುಂಭ ವಿವಾಹಾಡು ಕದಲಿ ವಿವಾಹಾಡು ಮಲ್ದಿಚಿ ದಾಕೆನೆ ಇಂಕ್ ದಶಾಭುಕ್ತಿಯು ನಡತೊಂದುಂಡು ಪನ್ಪಿನ ಇಂಪಾರ್ಟೆಂಟ್. ನಿಕ್ಲೆಗ್ ಕುಜದೋಷ ಬರಡುಂದಾಂಡ ಕುಜ ವಾ ಪ್ಲೇಸ್ಮೆಂಟ್ ಕುಲ್ದೆ ಕೇತುನೊಟ್ಟಿಗೆ ಕುಲ್ದೆನಾ ನಿಕ್ಲೆ ಕುಜ ದಶ ನಡತೊಂದ ಕುಜ ಭುಕ್ತಿ ನಡತೊಂದುಂಡ ಒಂದು ಇಂಪಾರ್ಟೆಂಟ್. ಅಪಗ ಅವಳು ಮದ್ಮೇಲೆ ಕಟ್ಟಾಪಿನಂಚಿತ್ತಿನ ಸಾಧ್ಯತೆ ಒಪ್ಪುಂಡು. ಮಲ್ಲ ಒಂಜಿತ್ತ ಪಿಡುಗಾತುಡು ಹೋಮ ಪೂಜೆ ಮಲ್ತಂಡನೆ ಮದ್ಮೆ ಆಪುಂಡು. ಏತೋ ಜನ ಏನ್ರ ಇನ್ನಿ ಜಾತಕದ ಜಪದೇರು ನಲ್ಪ ವರ್ಷ ಕರಿದಿನ ಕುಲೆ ಮಾತ ಪೂಜೆ ಮಲ್ಲ ಆ ಪೂಜೆ ಹೋಮ ಮಂದಿನ ಕಾಸ್ತಿ ಇತ್ತು ನಕಲ ಮದ್ಮೆದ ಒಂಜಿ ತಮ್ಮನದ ಖರ್ಚು ಬೈದಿನಿ. ಆಂಡಲ ಮದ್ಮೆ ಆಚಿ ಮಲ್ತಿ ಬಕ್ಕ ರಿಸಲ್ಟ್ ದಿಗಿದಿ ದ್ಯಾಗ್ ಸಪ್ತಮ ಭಾವಲು ಇಚ್ಚಿ ಒಂದೇ ನೆನಪು ಓಡ್ ನಮ್ಮ ಅಂಚಾದು ಪುನಗ ತುಲೆ ಮಾತ ವೀಕ್ಷಕರನ್ನ ಕಳ್ಳ ಪನ್ಪಿನಿ ನಿಕಲ್ನ ಜಾತಕನ್ ಸರಿ ಪರಿಶೀಲನೆ ಮಲ್ಪುಲೆ. ಬೊಕ್ಕ ವಿಚಾರ ಎಂಜ ಅನ್ಪನ್ನ ಕೆಲವೊಂದ್ಸಲ ಸಪ್ತಮ ಸ್ಥಾನ ಬರ್ಕೊಂಡು ಅವಳು ನಿಕ್ಲೆಗ್ ಪ್ರಪೋಸಲ್ ಬರ್ಕೊಂಡು ಪೊಣ್ಣಗ ಆನನ ಪ್ರಪೋಸಲ್ ಬರ್ಕೊಂಡು ಆನಗ ಪೊಣ್ಣನ ಬರ್ಕೊಂಡು. ಆಂಡ ಕೆಲವೊಂದ್ಸಲ ಗ್ರಹಕ್ಲೆಗ್ ಈ ಜಾತಿಯ ಒಂದುಜಿ ಬೇತೆ ಜಾತಿದವರು ಅದನ್ನ ದೂರದವರು. ಸೊ ಅವಳು ಪಂಚಮ ಸ್ಥಾನ ಬತ್ತ ನಿಕುಲ್ ಸೆಲೆಕ್ಟಿವ್ ಆಪರ್.
ನಿಕ್ಲೆಗ್ ಅವುಲ ಬೊರ್ಚಿಂದ ಆಪುಂಡು. ಐಕ್ ಪಂಚಮ ಭಾವ ಅಂದು ಪನ್ಪ ನಮ್ಮ ಜಾತಕ. ಸೊ ಅಂಚಾದ್ ಇನಿ ಮಸ್ತ್ ನಮ್ಮ ತುಳುನಾಡ್ದಕುಲು, ದಕ್ಷಿಣ ಕನ್ನಡ ಉಡುಪಿದಕುಲು ಮಾತ ಪೂಜೆ ಮಲ್ತಲ ಮದ್ಮೆ ಅಂಚಿನ ಏತೋ ಜಾತಕಲು ಉಂಡು. ಐಕ್ಕೋಸ್ಕರ ನಿಕಲ್ನ ಜಾತಕನ ಸರಿ ಪರಿಶೀಲನೆ ಮಲ್ಪಲೆ. ಇನ್ನೊಂದು ಜನ ಪರಿಹಾರಲ ಕೊರತೆ ಎರೆಗ್ಲ ಮದುವೆ ಒಂದಿನಕುಲು ಮಾತ ಪೂಜೆ ಹೋಮ ಮಲ್ತದ ನಿಕ್ಲೆಗ್ ಮದುವೆ ಹಾತುಚಿ ಬಂದ ನ್ಯಾನ್ ಕೊರ್ಪಿನ ಅಂಚಿತ್ತಿನ ನಮ್ಗೆ ಎಲ್ಲಿಯ ಪರಿಹಾರ ಮಲ್ತು ತುಲೆ. ಮುಂದೂರಲ್ಲಿ ನಿಕ್ಲೆಗ್ ದೇಪಂಡ ಜಾತಕ ನಮ್ಮ ಗುರುಬಲ ಅಂದ್ ಪನ್ಪ. ಗುರು ವಾ ಪ್ಲೇಸ್ಮೆಂಟ್ ಉಳ್ಳೆ ಆ ಗುರುಬಲನ ಇಂಪಾರ್ಟೆಂಟ್ ಆಗ್ತದೆ. ನಿಕಲ್ನ ದಶಾಭುಕ್ತಿ ಮಸ್ತ್ ಇಂಪಾರ್ಟೆಂಟ್. ಸೊ ಗುರು ಒಂಜಿ ಧನಕಾರಕ್ಕೆ ಗುರು, ಜ್ಞಾನಕಾರಕ್ಕೆ ಗುರು, ಮದ್ಮೆಗೆ ಯೋಗಕಾರಕ್ಕೆ ನಮ್ಮ ಶುಕ್ರಣ್ಣ ಗುರುನ ಪನ್ನಗ ನಿಕುಲು ಗುರು ನಿಕಲ್ನ ಜಾತಕಡಂತೆ ಆಕ್ಟಿವೇಟ್ ಮಾಡ್ಬೋದು. ಅದೇ ನಮ್ಮ ಮೀಪಿನ ನೀರಿಗೆ ನಿಕುಲು ಪ್ರತಿದಿನ ಅಂತೆ ಮಂಜಲ್ ಪಾರ್ದ್ ಹರಶಿನ ನೆಂಜಿನ ಮನ್ಪನ ಒರಿಜಿನಲ್ ಆ ಮಂಜಲ್ ಪಾರ್ದ್ ಮೀಯೊಂದು ಬಲೆ. ಸೊ ಮದ್ಮೆದ ಯೋಗ ಆಯ್ನಾತು ಬೇಗ ಅಂತೆ ದಾಲ ಅಡೆ ತಡೆ ಇತ್ತು ನಮ್ಮ ನಿಕಲ್ನ ಜಾತಕಡ ಯೋಗನೇ ಇಜ್ಜಿಂಡ ವಾ ತಂತ್ರ ವಾ ಮಂತ್ರ ವಾ ಪೂಜೆ ವಾ ಹೋಮಲ ವರ್ಕಾಪಿನ ಬಾರಿ ಕಮ್ಮಿ. ಅಂಚಿನ ಜಾತಕ ಕನ್ನಡ ಉಂಡು ಮಸ್ತ್. ಮಾತ ಪೂಜೆ ಏರ್ಲೆಂಡ್ರ ಬದುಕೇರಲಿ ಮಾತ ಪೂಜೆ ಹೋಮ ಮಲ್ತಲ್ಲ ಮದುವೆ ಅಂಚಿನ ಜಾತಕ ಎನ್ನಡ ಮಸ್ತ್ ಉಂಡು. ಐಕ್ಕೋಸ್ಕರ ನಾ ಮಾತು ಜಾತಕ ಅಂತದ್ದು ಎನ್ನ ಅನುಭವದ ಮಿತ್ತು ಈ ವಿಡಿಯೋ ನಾನು ಮಲ್ತದಲ್ಲ. ಖಂಡಿತವಾದ್ಲ ಆತ್ಮಗಳು ತುಲೆ ನಿಕನ ಜಾತಕಡು ವಾದ ದಶಾಭುಕ್ತಿ ನಿಕ್ಲೆಗ್ ನಡತೊಂದುಂಡು ಪನ್ಪಿನ ತೂವೊಂದು ಬಲೆ. ಅವಳು ದಾದಾಂಡಲ ನಿಕ್ಲೆಗ್ ಅಡೆತಡೆ ಎತ್ತನ ವಾ ಗ್ರಹ ಅಡೆತೊನ್ನ ಐಕ್ಯ ಪರಿಹಾರ ಮಲ್ತೊಂದು ಬಲೆ. ಮಂಡೆ ಬೇನೆಂಡ ಮಂಡೆ ಬೇನೆಂದ ಮರ್ದಿಂದೆ ತೊಂದು ಕಾರುಗು ಮರ್ದೆ ತೊಂದು ದಾಲ ಪ್ರಯೋಜನ ಹೆಚ್ಚು. ಅಂಚೆ ಇನ್ನು ಕೆಲವರು ಹೋಮ ಪೂಜೆ ಎಂಚ ಆಪುಂಡು ಜಾತಕಡ ಅಕನ ಜಾತಕಡ ಪೂಜೆ ಎಡ್ಡೆ ಉಪ್ಪಿ ಆಂಡಲ ಪೂಜೆ ದೋಷ ಅದು ಪೂಜೆ ಮಲ್ಪು. ಅಕನ ಜಾತಕಡ ಶನಿ ಎಡ್ಡೆ ಉಪ್ಪಿ ಆಂಡಲ ಶನಿ ಶಾಂತಿ ಮಲ್ಪು. ರಾಂಗ್ ಆಪುಂಡು, ತಪ್ಪಾಪುಂಡು. ನಿಕಲ ಜಾತಕಡ್ ಆ ಗ್ರಹ ನೀಚ ಆದಿತ್ತಂಡ ಅತ್ತಂಡ ಆ ಗ್ರಹ ವ್ಯಯಸ್ಥಾನ ಅಡಿತ್ತಂಡ ಆ ಗ್ರಹ ನಿಕ್ಲೆಗ್ ಉಪದ್ರ ಕೊರೊಂದಿತ್ತಂಡ ಮಾತ್ರ ಐಕೆ ಶಾಂತಿ ಮಲ್ಪೊಡು, ಐಕೆ ಪೂಜೆ ಮಲ್ಪೊಡು, ಬಕೊಂಚಿ ಮಲ್ಪೊಡು. ಅವು ಗ್ರಹ ಎಡ್ಡೆ ಫಲನ ಕೊರೊಂದುಂಡು ಪಂಡ ಶಾಂತಿ ಮಲ್ತಂದ ಬೊಕ ವೀಕ್ ಆಪುಂಡು. ಒಂದು ಗೊತ್ತು ಕೊಡಿ. ನೀ ಮಂಡೆಗೆ ಬೇನೆ ಅಂಡ್ ಒಂದು ಕಾರ್ಗ್ ಮರ್ದು ಕೊರ್ಪಿನ ಸ್ಥಿತಿ ಬೈದಲು. ಅಂಚಾದು ತೆರಿದು ಈ ವಿಚಾರ ದುಂಬುಲೆ ನಾನಾತ್ಯಾನ್ ಜ್ಯೋತಿಷ ವಿಚಾರ ಕನ್ನಡ ಅಂಚನೆ ತುಳು ಭಾಷೆಡ್ಲ ಕೊರೊಂದು ಬೈದೆ. ಸೊ ವಿಡಿಯೋ ಇಷ್ಟ ಅಂಡ ನಿಕುಲು ಖಂಡಿತವಾದ ಲೈಕ್ ಮಲ್ಪಲೆ. ಬೊಕ ನಿಕಲ್ನ ದಾದಾಂಡಲ ನಿಕ್ ಪ್ರಶ್ನೆ ಕೇಂದ್ರ ಕಮೆಂಟ್ಸ್ ಮುಖಾಂತರ ಖಂಡಿತವಾದ್ಲ ಕೇನೊಲಿ. ಬೊಕ ನಮ್ಮನ್ನು ಕಾಂಟ್ಯಾಕ್ಟ್ ಆಪಿ ನಿಕಲೆಗ್ ನಂಬರ್ಲ ಉಂಟು ತಿರ್ತು. ಖಂಡಿತವಾದ್ಲ ಕಾಂಟ್ಯಾಕ್ಟ್ ಆದ ನಿಕಲ್ನ ಜಾತಕನ ತೂಪಿನಂಚಿತ್ತಿನ ವ್ಯವಸ್ಥೆ ನಮ್ಮಡ ಉಂಡು. ನಿಕಲ್ನ ಮಾತ್ರ ಸಾಕಾರ ಉಪ್ಪಡು ಬನ್ನಂದು ಸಬ್ಸ್ಕ್ರೈಬ್ ಮಲ್ಪನ್ನಕುಲು ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ಸೊ ದುಂಬಾಗ ಕುಡೊಂಜಿ ವಿಡಿಯೋದೊಟ್ಟಿಗೆ ಬರ್ಪೆ. ನಮಸ್ಕಾರ.